ಈ ರಾಜ್ಯ ಸರ್ಕಾರ ಐತೋ ಸತ್ತೈತೋ ನೀವು ವಿಚಾರ ಮಾಡಿ. ಕಾಂಗ್ರೆಸ್ ಶಾಸಕಿದ್ರೆ ಮಕ್ಕಳು ಮುಕ್ಕಳಿಂದ ಓಡಿ ಬರ್ತಾರೆ. ಬ್ಯಾಂಕ್ ಎಲೆಕ್ಷನ್ ಈ ನಮ್ನಿ ದಬ್ಬಾಳಿಕೆಯಿಂದ ಮಾಡೋದಿದ್ರೆ ನಮ್ಮ ಜನನು ಕೈಯಾಗ ತೋತೈತಿ. ನಿಮ್ಮ ಜಿಲ್ಲಾ ಆಡಳಿತ ಏನ್ ಮಾಡಿದ್ರೆ ನೋಡಕ್ ನಾವು ಗಟ್ಟದು. ಇದ್ರೊಳಗ ಮೇನ್ ಕಾರಣೀಭೂತ ನಮ್ಮ ಜಿಲ್ಲಾ ಆಡಳಿತ. ಮಣ್ಣಿಂದ ಹೇಳತ್ತೇವು, ನಮ್ಮ ತಾಲೂಕಿನಾಗ ಏನ್ ನಡೆದೈತಿ ನೀವು ಕಣ್ಣು ಮುಚ್ಚಿ ಕೂತಿರಂತ ಕೇಳೇ ಕೇಳತ್ತೇವು. ಯಾರು ರೆಸ್ಪಾನ್ಸಿಬಲ್ ತೊಗೊಳಕ್ ತಯಾರಿಲ್ಲ. ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರ ನಾ ಹೇಳಕ್ ಇಚ್ಛೆ ಪಡ್ತೀನಿ, ಈ ರಾಜ್ಯ ಸರ್ಕಾರ ಐತೋ ಸತ್ತೈತೋ ನೀವು ವಿಚಾರ ಮಾಡಿ. ಈ DCC bank election ಈ ನಮ್ನಿ ದಬ್ಬಾಳಿಕೆಯಿಂದ ಮಾಡೋದಿದ್ರೆ ನಮ್ಮ ಜನನು ಕೈಯಾಗ ತೋತೈತಿ. ನಿಮ್ಮ ಜಿಲ್ಲಾ ಆಡಳಿತ ಏನ್ ಮಾಡಿದ್ರೆ ನೋಡಕ್ ನಾವು ಗಟ್ಟದು.
ಗ್ರಾಮೀಣ ಜನ ಬಿಟ್ಟು ರೈತರು ಬಿಟ್ಟು ಎಲ್ಲ ಹೊರಗಿನವರು ಬಂದಿರೋದಂತ ಬಹಳಷ್ಟು ಗಲಾಟೆ ಕೂಡ ಪೂರ ಅದ್ರ ಬಗ್ಗೆ
ನೀವು ನಿನ್ನಿಂದ ಗಮನಿಸ್ತಾ ಇದ್ದೀರಿ, ಬಸವಾಡದಾಗ ಏನಾಯ್ತು, ಗೌಡವಾಡದಾಗ ಏನಾಯ್ತು, ನೀವು ಎಲ್ಲಾರು ನೋಡತ್ತೀರಿ, ಮಾಧ್ಯಮ ಮತ್ ಮಿತ್ರರು ನೋಡತ್ತೀರಿ. ಮದ್ಯಾಗೂ ಆತು. ಖರೆ ಜಿಲ್ಲಾ ಆಡಳಿತ ಕಣ್ಣು ಮುಚ್ಚಿ ಕೂತ್ರೆ ಹೆಂಗ ಡೆಮೋಕ್ರಸಿ ನಡೆಯುತ್ತದ?
ಇಷ್ಟೆಲ್ಲ ಗಲಾಟೆ ಆಗತ್ತೆ, ಬಟ್ ಯಾವುದೋ ಪೊಲೀಸರು ಕೂಡ ಇಲ್ಲಿ ಇರಲಿಲ್ಲ.
ಈ ಮಾತು ನೀವು ಜಿಲ್ಲಾ ಉಸ್ತುವಾರಿ ಮಂತ್ರಿ ಅಲ್ಲ, ನಾವು ಕಳೆದ 2 ದಿವಸದಿಂದ ರಿಕ್ವೆಸ್ಟ್ ಮಾಡತ್ತೇವೆ. DC, AC, SP, DSP. ನಿನ್ನೆ ನೀವು ಬಂದಾಗ DSP ಜೊತೆ ಮಾತಾಡತ್ತೀನಿ. ಯಾರು ಜವಾಬ್ದಾರಿ ತೊಗೊಳಕ್ತಾರಿಲ್ಲ. ಒಬ್ಬರ ಮೇಲೆ ಒಬ್ಬರು ಬ್ಲೇಮ್ ಗೇಮ್. ನಮಗ ರಿಕ್ವೆಷನ್ ಕೊಟ್ಟಿಲ್ಲ, ಯಾರು ರಿಕ್ವೆಸ್ಟ್ ಮಾಡಿಲ್ಲ ಅಂತಾರ. ಅಲ್ಲ, ಕಣ್ಣು ಮುಚ್ಕೋತಾರೋ ಜನ ಅಂತ.
ಗಾಡಿ ಜಗ್ಗ ಮಗ ಮಟ್ಟ ಯಾರು ಡಿಪಾರ್ಟ್ಮೆಂಟ್ ಯಾರು ಇಲ್ಲ ಸರ್.
ಅಲ್ಲ, ಇದು ಬಿಜೆಪಿ ಶಾಸಕರಿಗೂ ಹಿಂಗೈತ್ ಪರಿಸ್ಥಿತಿ. ಇದ ಕಾಂಗ್ರೆಸ್ ಶಾಸಕಿದ್ರೆ ಮಕ್ಕಳು ಮುಕ್ಕಳಿಂದ ಓಡಿ ಬರ್ತಾರೆ. ಪಾಟೀಲ್ ಅವ್ರಿಗೆ.